ಕ್ಯಾಲೆಂಡರ್ ಬದಲಾಯ್ತದೆ.
ಏ ತಡ, ಇವನು ಇವನು ಹೇಳಪ್ಪ, ನೀನು ಹೇಳಪ್ಪ, ಜಲ್ದಿ ಹೇಳು, ಜಲ್ದಿ ಹೇಳು, ಜಲ್ದಿ ಜಲ್ದಿ ಹೇಳು.
ಹೇಳಪ್ಪ, ಏ ಹೇಳಪ್ಪ, ಈಗ ಕ್ಯಾಲೆಂಡರ್ ಬರ್ತದೆ, ಕ್ಯಾಲೆಂಡರ್ ಬದಲಾಗಲ್ಲ.
ಹಾಂ ಗೈಸ್, ಎಲ್ಲ best.
Happy birthday.
Guys, ನಾವು ಹೆಂಗೆ ಅಂದರೆ, hello guys, welcome to my blog guys.
Okay, let's go.
ಇವತ್ತು ವರ್ಷದ ಕೊನೆಯ ದಿನ, ಅದಕ್ಕೆ ವಿಡಿಯೋ ಮಾಡೋಣ ಅಂತ ಬಂದು ಇವತ್ತು ವಿಡಿಯೋ ಮಾಡೋಣ ಅಂತ ಬಂದಿದ್ರೆ ನಮ್ಮ ಕ್ಯಾಮ್ರಾಮನ್ ಕೈಲಿ ನಾವು ಕಾಫಿ ಮಾಡಿಸ್ಕೊಂಡು, ಅವ್ರ ಕೈಲಿ ಕೆಲಸ ಮಾಡಿಸ್ಕೊಂಡು, ಒಂದು ರೂಪಾಯಿ ಕೊಡ್ದಂಗೆ ನಮ್ಮ ಕೆಲಸನ ಮಾಡಿಸ್ಕೊತೀವಿ. ಕಾ ಬೆಳ ಬೆಳಗ್ಗೆ ಬಂದು, ಅಂದರೆ ಬೆಳಬಡೆ ಎಲ್ಲ ಗಾಯ್ಸ್, ಈಗಾಗಲೇ ಮೂರು ಗಂಟೆ ಮೂರು ಗಂಟೆ ಬಂದು ಕಾಫಿ ಎಲ್ಲ ಮಾಡಿಕೊಡೋರೆ. ಈಗ ಶಿಸ್ತಾಗಿ ಕಾಫಿ ಹಿಡ್ಕೊಂಡು ವಿಡಿಯೋ ಶೂಟ್ ಮಾಡಬೇಕು. ಮಸ್ತಾಗಿರುತ್ತೆ ಗೈಸ್ ವಿಡಿಯೋ ಇವತ್ತು. ಗೈಸ್, ನಾವು ವಿಡಿಯೋ ಯಾಕೆ ಮಾಡಬೇಕು ಅಂದರೆ ಇವನ್ ಮಾಡ್ಬೇಕಂತ ಗೈಸ್. ಈಗ ವಿಡಿಯೋನ ನೋಡಿ, ಕಣ್ಣೆ ಸುಂದರವಾಗದು. ಹಾಂ,
ಕಣ್ಣು ಕಣ್ಣ ಸಲಿಗೆ ಸಲಿಗೆ ಕಣ್ಣು ಒಳಗೆ.
ಯಾವುದು ಸಂಗೀತ
ಅದೇ ಸ್ವಲ್ಪ.
ತಗೋ, ತಲೆ ತಲೆ ನೋಡ್ಬಿಡ್ತೀನಿ. ಓನಪ್ಪ ಕೃಷ್ಣ ಅವನು ಎಲ್ಲಿಗೆ ಹೆಂಗೆ ಹೆಂಗಿಂತ ಹೆಂಗೆ ಮಾಡ್ದಪ್ಪ ಅವನು ಅಂಕಸ್ನ? ಕಚ್ಚು, ಚೂ ಮಾಡು, ಚೂ ಮಾಡು, ಚೂ ಮಾಡು, ಚೂ ಮಾಡು, ಅವಂಗೆ ಚೂ ಮಾಡು. ಕೊಡ್ಬೇಡ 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 ಕೊಡ್ಬೇಡ.
ಸೆಕೆಂಡ್ ಸೆಕೆಂಡ್ ಹಾಂ ಸೆಕೆಂಡ್ ಜಿಮ್ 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 ಮಾಡೋ ಬೋಸೋದಕ್ಕೆ.
ಏ ಬಾರಲೇ. ದುಡ್ಡ ಮಾಡ್ದ ಅಲ್ಲಿ. ಹಾಂ, ಹಂಗೆ ಮಾಡ್ದ.
ಹಾಂ
ಹ್ಞೂ
ನೋಡಿ ಗಾಯ್ಸ್, ಇವನು ದರ್ಶನ್ ಮದುವೆ ಆಗಿಲ್ಲ ಇನ್ನು, ಅಲ್ಲೇ ಅಪ್ಪ ಆಯ್ತವನಿ ಅವ. ಸಾರಿ ಗೈಸ್, ಅಪ್ಪನ ಕ್ಯಾರೆಕ್ಟರ್ ಮಾಡ್ತಾವನ, ಅಪ್ಪ ಆಯ್ತಿಲ್ಲ.
ಇದೇ ನೀವೆಲ್ಲ ತಗೋತೀವಲ್ಲ,
ಈಗ ಬಾಯಳಿಕ್ಕೊಂಡು ಹಿಂಗೆ ಅಂದಿದ್ದಲ್ಲ ಅದು ಗೈಸ್,
ಇಷ್ಟ ಮಾಡೋದು ಅದು.
ಅದು ಕಲರ್ ಗೈಸ್.
ಕೂಲ್ ಓಕೆ ನೋಡು.
ಕೂದಲು ಸ್ವಲ್ಪ ಓಕೆ, ಚಕ್ಕ ಆಡ್ದಂಗೆ ಆಯ್ತಂಗೆ ಗೈಸ್ ಇವನು.
ಹ್ಞೂ ಗಾಯ್ಸ್, ಇವತ್ತು ನಾಳೆ ಇವತ್ತು ನೈಟ್ ಹನ್ನೆರಡು ಗಂಟೆಗೆ ಹ್ಯಾಪಿ ನ್ಯೂ ಇಯರ್ ಅಲ್ವಾ ಗೈಸ್? ಅದಕ್ಕೇನೆ ನಮ್ಮ ಹತ್ರ ಸೌಂಡ್ ಬ್ಯಾಗ್ಸ್ ಯಾವ್ದು ಇರಲಿಲ್ಲ, ಅದಕ್ಕೇನೆ ಇದು ಯಾವುದೋ ಎಫ್ ಎಮ್ನ ರೆಡಿ ಮಾಡ್ತಿದ್ದೀವಿ ಈಗ ಗಾಯ್ಸ್. ಈಗ ಫುಲ್ ಡಿ ಜೆ ಹಾಕ್ತೀವಿ ನೋಡಿ ಗಾಯ್ಸ್, ರೆಡಿ ಮಾಡಿದ್ದನ್ನ
ಏನಿಲ್ಲ ನಾವು.
ಗಾಯ್ಸ್. ಇವತ್ತೊಂದು ಫುಲ್ ಪಾರ್ಟಿ, ಏನೂ ಇಲ್ಲ party, full party. Business accounts. ಇಬ್ಬರು ಡಿಪ್ಲೊಮಾ ವಿದ್ಯಾರ್ಥಿಗಳು ಕೂತವ್ರೆ ರೆಡಿ ಮಾಡೋಕ್ಕೆ. ಏನು ಮಾಡ್ತಾರೋ ಗೊತ್ತಿಲ್ಲ ಇವತ್ತು ಜೀವನದಲ್ಲಿ. ಫುಲ್ಲು ಬಾಕ್ಸು ಏನೋ ರಿಪೇರಿ ಮಾಡ್ತಾರೆ ಬಿಗ್ಗಿಯ ಕಿತ್ತರಿಗೆಲ್ಲ.
ವೈರೇನು ಹೋಗೋದೇ ನೋಡ್ರಲ್ಲ ಫಸ್ಟು.
ನೀವು ಬೈರೋದೆಲ್ಲ ಅದು ಕಾಯೆಲ್ಲ ಅವೇನೋ ಇರ್ತಾವಲ್ಲ ಅವು.
ಕಾಯಲ್ಲಿ ನೋಡೋದು ಫಸ್ಟು.
ಕಾಯಲ್ಲಿ ಅದೇನು ಬೈಕಾ
ಅದೇ ಬೈಕಲ್ಲ, ಅದು ಮೆಕ್ಯಾನಿಕ್ ಇದ್ ಮಾಡ್ತಾರೆ. ಸ್ಯಾಲ್ಟ್ರು ಸ್ಯಾಲ್ಟ್ರು
ನಾವು ಓದಿದೀವಿ ಕಂಪ್ಯೂಟರ್ ಸೈನ್ಸ್, ಕಂಪ್ಯೂಟರ್ ಸೈನ್ಸ್ ಓದಿದೀವಿ ನಾವು.
ಏನ ಕಂಪ್ಯೂಟ್ರಲ್ಲ ಇದು ಎಫ್ ಎಮ್.
ಏ ಕಂಪ್ಯೂಟರ್
ಇದನ್ನ ನಾನು ಬಿಚ್ಚಿಲ್ಲ, ಮೇಲೆ ನಾನು ಬಿಚ್ಚೇ ಇಲ್ಲ ಅದು.
ಸ್ಯಾಲ್ಟ್ರಿಂಗ್ ಸ್ಯಾಲ್ಟ್ರಿಂಗ್
ಅದಿರ್ಲೇ ಇರಲಿಲ್ಲ ಬಿಡು ನೆಟ್ಟು.
ಹಾ ನೋಡಿಲಿ, ಇದನ್ನ ಹಾಕಿ ಎಟ್ಬಿಡದೆ ಹಿಂಗೆ ಹಿಂಗೆ ಹಾಕ್ಬಿಡದೆ ಹಿಂಗೆ ಇಟ್ಬಿಡದೆ.
ಹಿಂಗ್ ಹಿಂಗ್ ಇದೇ ಅಂತ ಹೇಳಿ ಇದನ್ನ, ಇದೇ ಅಂತ ಹೇಳಿ ಇದನ್ನ ಏನು ಗೊತ್ತಿಲ್ಲ.
ಈಗ ಗೊತ್ತಲ್ಲ ನಿಂಗೆ ಮತ್ತೆ
ಏನಿದು?
ವೈಟ್ ವೈಟ್ ವೈರ್ ನೋಡು, ವೈಟ್ ವೈರ್ ಐತೆ.
ಅದು ಇದು ಮೀಟ್ ಚೆಕ್ ಮಾಡೋದು, ಇದು ಇದು ಎಷ್ಟೈತೆ ಅಂತ ಕೆಪಾಸಿಟಿ ಚೆಕ್ ಮಾಡೋದು,
ಏನು ಏನ್ ಹೇಳ ಅದೇ?
ಕೆಪಾಸಿಟಿ ಮೀಟರ್ ಚೆಕಿಂಗ್ ಅದು
ಮೀಟರ್ ಚೆಕ್ ಚೆಕ್ ಮಾಡೋದು.
ಆ ಟೈಟ್ ಹೊಡಿ, ನಿಮ್ಮ ಬೀಜ ಟೈಟ್ ಹೊಡ್ಬಿಟ್ಟು ಹಾಕೋದ ನಾನು.
ಇದೇನ್ ಗೊತ್ತೇನು ಇದು ಬ್ಲ್ಯಾಕ್, ಇದನ್ನ ಹೋಲ್ಡ್ ಮಾಡಕ್ಕೆ.
ಹೊಡಿತಾರದ ಹಿಂಗೆ
ನ್ಯೂ ಇಯರ್ ದಿವಸ ಪಕ್ಕ ತಿರ್ಸ್ಕೊತಾರೆ ಇವರೆಲ್ಲ.
ಮಚ್ಚಿ, ಇದೇನ್ ಹೇಳು ಇದು?
ನಮ್ಮನ್ ಯಾವತ್ತೋ ತಿರ್ಸ್ಕೊಬೇಕು ಇವತ್ತಂದ್ರೆ
ಅದು ಸೇ ಇದು
ವೈರಿಂಗ್ ಹಿಂಗ್ ಎಳೆಯೋದು.
ಅದೇ ನಾಲ್ಕು ತಿಂಗಳಾಗಿರೋದು ಹೋಗಿದ್ರೆ
ದೇ ಇದು ಶಾರ್ಟ್ ವಿಡಿಯೋ ಇದು ತಡಿ ತೋರ್ತೀನಿ ನೋಡಿ, ಇರ್ತದಲ್ಲ ಇದು ತರ ತರ ಕರೆಕ್ಟಾಗಿ
ಹಂಗೆ ಯಾಕೆ ಚೆಕ್ ಮಾಡೋಣ ಬಾರೋ.
ಏನಿವ ಇರ್ಲಿ.
ಈಗ ಭೂತ್ ಕನ್ನಡಿಕೋ ಕಣ್ಕಾಣ.
ನೋಡಿ ಇಲ್ಲಿ ಹಿಂಗ್ ಎಳೆಯೋದು ನೋಡಿ ಇಲ್ಲಿ ಗೊತ್ತು. ಒನ್ ಏನಕಪ್ಪ ಇವೆಲ್ಲ ಕಾಸು
ಗಾಯ ಸಾಲ ಕಿತ್ತಿಕ್ತಾ ಒಯ್ರ ಏನ್ ಮಾಡ್ತಾನೋ ಗೊತ್ತಿಲ್ಲ ಮುಂದೆ.
ಏನು ಸ್ಟಾರ್ಟ್ ಮಾಡ್ಬೇಕಲ್ಲ ಈಗ?
ಗಾಯ್ಸ್, ಇನ್ನೇನಿಲ್ಲ ಕೆಲಸ.
ಸ್ಯಾಲ್ರಿ ಐತಲ್ಲ ಗಾಯ್ಸ್. ನೋಡಿ ಗಾಯ್ಸ್, ಇವನು ಏನನ್ನ ಮೆಕ್ಯಾನಿಕ್ ಮಾಡ್ತಾನೆ ಗೊತ್ತೇ ಇಲ್ಲ ಏನ್ ಮೆಕ್ಯಾನಿಕ್ ಮಾಡ್ತಾನೆ ಇವ್ನು ನೋಡಿ. ಇವನಂತೂ ಫುಲ್ ಫಿದಾ ಅವನೇ ಗಾಯ್ಸ್,
ಕಟ್ ಮಾಡಲ್ಲ.
ಸಿಕ್ಕಾಪಟ್ಟೆ ಗಾಯ್ಸ್ ಹೆಲ್ಪ್ ಮಾಡ್ತಾರೆ ಗಾಯ್ಸ್. ಈಗ ಸ್ಪೀಕರ್ಗೋಸ್ಕರ ಫುಲ್ ಎಲ್ಲ ಬೀರಳ ಚಚ್ಚಾಟ.
ತೆಗ್ಬೇಕು.
ಏನು ಗುರು ಫುಲ್ಲು ಸಿಕ್ತು ಗಾಯ್ಸ್. ಹೆಂಗೋ ಅಂತೂ ಇಂತೂ ಒಂದು ಸ್ಪೀಕರ್ ಸಿಕ್ತು,
ಏ
ಪರವಾಗಿಲ್ಲ ಬಿಡು, ನಾವು ಅಂಡರ್ವೇಲ್ ಈಜಾಡ್ದ ಗಾಯ್ಸ್. ಹೆಂಗೋ ಕೊನೆಗೂ ಒಂದು ಸ್ಪೀಕರ್ ಕಂಡಿಡ್ದು ಈಗ ಡ್ಯಾನ್ಸ್ ಆಡಕ್ ಹೋಗ್ಬೇಕು ಗಾಯ್ಸ್. ಬನ್ನಿ ಹೋಗೋಣ, ರೋಡಲ್ಲಿ ಬೆಂಕಿ ಹಾಕೊಂಡು ಫುಲ್ ಮಜಾ ಮಾಡೋಣ ಇವತ್ತು.
ಅಂಡರ್ವೇರ್ ಇರೋದೆಲ್ಲ ಹಾಕ್ಬಿಡ.
ಹೇಳು ಹೇಳು.
ನೀ ನಿಂಗೆ ಸಿಗತ್ ನಾನು ಆ, ಇದು ಅವನು.
ಹ್ಯಾಪಿ ನ್ಯೂ ಇಯರ್ ಬಗ್ಗೆ ನೀನೇನು ಹೇಳು.
ಏನಿಲ್ಲ ಏನಿಲ್ಲ.
ನಾಳೆ ನಾಳೆಯಿಂದ ಏನೇನು ಯೋಚನೆ ಮಾಡ್ತೀಯಾ?
ಒಂದೇ ಬರ್ತಡೆಗೆ ಏನೂ ಇಲ್ಲ.
ಹೊಸ ವರ್ಷ ಬಂತು.
ಯಾವ್ದಾದ್ರು ಹುಡುಗಿ ಪಟಾಯಿಸ್ತೀಯ ನೆಕ್ಸ್ಟ್ ವರ್ಷದಿಂದ?
ಏನೂ ಇಲ್ಲ.
ಇಲ್ಲಿ ನೋಡಿ, ಹೊಸ ವರ್ಷ ಬಂತು, ಹೊಸ ಹುಡುಗಿ ಬೇಕು.
ಮತ್ತೆ ಯಾರನ್ನೂ ಯಾರನ್ನೂ ಪಟಾಯಿಸ್ಬೇಡ.
ಆ ಸವಾಸನೆ ಬರ.
ಇಲ್ಲೋಡ, ಹೊಸ ವರ್ಷ ಬೇಕು, ಹೊಸ ವರ್ಷ ಬಂತು, ಹೊಸ ಹುಡುಗಿ ಬೇಕು.
ನೋಡಿ ಗೈಸ್, ಹುಡುಗನ ಈಗ ಬುದ್ಧಿ ಹಿಂಗೈತೆ, ಒಂದು ಹತ್ತನೇ ಕ್ಲಾಸ್ ಬುಗ್ಗಿದೆ, ಆಮೇಲೆ ಗೊತ್ತಾಗೈತೆ ಹಂಗೆ. ಏನಂತೆ ಪಾಪಿ?
ಹೊಸ ವರ್ಷ ಹೊಸ ವರ್ಷ ಬಂತು, ಹೊಸ ಹುಡುಗಿ ಬೇಕು, ಹೊಸ ಫ್ರೆಂಡ್ಸ್ ಬೇಕು ಅಂದು ಗೊತ್ತಾಗುತ್ತೆ.
Happy new year.
ಯಾವನ ಯಾವ್ದು ನಡ್ಕೊಂಡು ಅವ್ರ ಅಂತ.
ಓಯ್ ಬದ ಇಲ್ಲಿ.
ಕ್ಯಾಲೆಂಡರ್ ಬದಲಾಯ್ತದೆ.
ಏ ತಡ, ಇವನು ಇವನು ಹೇಳು,
ಏ ನಮ್ಮ
ಹೇಳಪ್ಪ ಹೇಳಪ್ಪ, ಏ ಹೇಳಪ್ಪ ಈಗ
ನೀನು ಹೇಳು ಪಾಪಿ, ಜಲ್ದಿ ಹೇಳು, ಜಲ್ದಿ ಹೇಳು, ಜಲ್ದಿ ಜಲ್ದಿ ಹೇಳು. ಹಾಂ ಹಾಂ
ಕ್ಯಾಲಮೆ ಬರ್ತೈತೆ.
ಕ್ಯಾರೆಕ್ಟರ್.
ಕ್ಯಾನ್ಸು ಬಂದಾಗಲ್ಲ.
ಗೈಸ್, ಸಿಗೋಣ ಗಾಯ್ಸ್ ಎಳ್ಕೊಂಬರಕ್ಕೆ. ಗಾಯ್ಸ್, ಈಗ ಬೆಂಕಿಗಳೆಲ್ಲ ರೆಡಿ ಮಾಡ್ಕೊಂಡಿದೀವಿ. ದಗವ್ರು ಇಕ್ಬಿಡೋದು ಇವತ್ತು ಇಲ್ಲಿ. ಪೊಲೀಸರು ಬಂದಾಗ ಓಡ್ಬೇಕು ಗಾಯ್ಸ್, ಅಷ್ಟೇನಿಲ್ಲ.
ಬೆಂಕಿ ಬಣ್ಣ, ಬೆಂಕಿ ಬಣ್ಣ ಬಾರಣ ಕಿಚ್ಚೋಣ.
ಪಾಪಿ ಬಾರ, ಲೋಡ್ ಬರೋಣ ಅಲ್ಲಿ. ಪಾಪಿ ಎಳ್ಕೊಂಬರ ಬರಲ್ಲ ನಾವು ಅಲ್ಲಿ ಎಳ್ಕೊಂಬರ ಬಾ. ಏ ಮಾಡ್ಕೊಂಬತ್ತೀನಿ ಬಿಡ. ಏನಣ್ಣ ಹೊಸ ವರ್ಷಕ್ಕೆ ಏನಣ್ಣ ಒಂದು ಇನ್ನೊಂದು ಎರಡು ಎರಡು ಕವನ.
ಏನೂ ಇಲ್ಲ.
ಯಾವ ಹುಡುಗಿ ಪಟಾಯಿಸ್ತೀಯ ಮುಂದಿನ ವರ್ಷಕ್ಕೆ?
ಏನೂ ಇಲ್ಲ.
ಯಾರನ್ನೂ ಇಲ್ವಾ ಗಾಯ್ಸ್? ಆಲೆ ನಮ್ಮ ಹುಡುಗರ ತಗಲೋರು ಇಕ್ಕೋರು ನೋಡಿ ಗಾಯ್ಸ್, ಇಕ್ರು ತಗಲೋರಿ ಈಗ ಅಷ್ಟೇ. ಇನ್ನು ಹ್ಯಾಪಿ ನ್ಯೂ ಇಯರ್ ಮಾಡ್ಬೇಕಷ್ಟೇ. ಏನು ಹೇಳಿ, ಈಗ ಅರ್ಧ ಗಂಟೆ ಬರ್ತದೆ ಈಗ ಅದು. ಅರ್ಧ ಗಂಟೆ ಏನು ಹನ್ನೆರಡು ಗಂಟೆ ತಗೋಬೋದು ಅದು.
ಸೌದೆ ಬೇಕಾದ್ರೆ ಹೋಗಲ್ಲ, ಅಲ್ಲಿಲ್ವಾ ಸೌದೆ?
ಹಣೆ ಓಯ್, ಹಣೆ ಮ್ಯೂಸಿಕ್ ಮಾಡೋ ಹಣೆ ನೋಡು ಹೇಳ್ತಾರೆ.
ಏ ಅಲ್ಲಿ ಸೌದೆ ಹೋಗಲ್ಲ, ಎತ್ಕೊಂಬ, ನಿಂಗೆ ಯಾವ ಬೇಕು ಹಾಕು. ಇಕ್ಕಿದ್ದ ಅವ ಯಾರು ಹೇಳ್ತಾರೆ ಬಗಲ
ಹೋಲ ಪಪ್ಪಿ ಸೌದೆ.
ಹೋಗಲ್ಲ, ಅವೇ ಎತ್ಕೊಂಬಲ್ಲ.
ಆಗ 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 ಆಗ
ಏ ಹಂಗಲ್ಲ ಕಣಲೆ.
ಬ್ಯಾನರ್ ತಗೊಂಬ ಹಣೆ.
ಆರೆ ಹೋಯ್ತಲ್ಲ.
ಬೇರೆ ಹಣೆಯ
ಜಿಂಗ ಜಿಂಗ.
ಮಾರ ನಿಮ್ಮ ಅಮ್ಮ ನಡ್ಕೊಂಡೋಗ್ರ.
ಗಾಯ್ಸ್, ಕಾರೆಲ್ಲ ಕೂತ್ಕೊಂಡು ನನ್ನ ಮಕ್ಳು ಏನೋ ಆನ್ ಮಾಡ್ತಾರೆ ಗಾಯ್ಸ್ ಇವರು.
ಅಣ್ಣ ಯಾರು ನೋಡ್ತೀರ ನಮ್ಮ ಮಾಮೂಲ್ ಕಾರ್ದು?
ಹಾಂ ಗಾಯ್ಸ್ ಇನ್ನ ಐದು ನಿಮಿಷ ಅಷ್ಟೇ. ಹ್ಯಾಪಿ ನ್ಯೂ ಇಯರ್ ಗಾಯ್ಸ್. ಕೊನೆಗೂ ಇವಾಗ ಹನ್ನೊಂದು ಗಂಟೆ ಆಯ್ತು. ಎಲ್ಲರಿಗೂ happy new year guys, happy new year guys. ಎಲ್ಲರೂ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ರು.
Happy new year.
ಅಷ್ಟೇ, ನ್ಯೂ ಇಯರ್ ಮುಗೀತು, ಹೋಗಿ ಮನೆ ಮನೆ ಕಳಿ.
ಏ ಗುರು,
ಆಯ್ತು. ಹೇಳ್ರು.
Happy birthday.
New year, happy new year. ಗೊತ್ತೈತಲ್ಲ?
ಕಾಪಿ ಸಾಗ ಏನಾಲೆ ಕಾಪಿ ಮಲಿಕೊಂಡ
ಬಾರೋ.
ಸಾಕು, ಆಫ್ ಮಾಡ.
ಆಕಾಶ ಕೂತ್ಕೊಂಡ್ ಸುಮ್ಮಿರೋ ಮಲ್ಗಿಡ್ದಂಗ್ ಬಂದ್ಗಿಂದಿ.
ಹ್ಯಾಪಿ ನ್ಯೂ ಇಯರ್ ಗುರು, ನಾನೇ ಕೂತೀನಿ.
ಒಯ್ದು ಬಿಡು, ಒಯ್ದು ಬಿಡು.
ಓಯ್, ತಾಳ. ಬೆಂಕಿ ಬೇಡ ಅಪ್ಪ, ಇದ್ದಿಲ್ಲ ಬರಪ್ಪ, ಕ್ಯಾಂಡ್ಲಿಲ್ಲ ಹೋಯ್ತದು.
ನಿನ್ನೆ ಬೆಂಕಿ ಹಚ್ಚಕೋ.
ಸುಮ್ಮನೆ ಅದೇ, ಸುಮ್ಮನೆ ಕೈ ಕುಯ್ ಬಾ.
ಹಿಂಗೆ ಹಿಡ್ಕತ್ತದೀಗ ಅದು ಆನ್ ಮಾಡ್ಕೊಂಡು.
ಹಾ, ಐಸಡಕ ಐಸಡಕ. ಹಾ,
ಸ್ಟಾರ್ಟ್. ಜನಗಣ ಮನ.
ಹೋಣ ಹೋಣ.
ಓ, ಎಲ್ಲ ಜನ
ರಾಮಡು ಪಟಾಕಿ ಇಲ್ಲೇ ಇಕ್ತಾವನಲ್ಲ, ಏನೋನು?
ಅಲ್ಲ, ಜನಗಣ ಮನ ಹೇಳ್ಬೇಕು.
ಸೋಮೇಲಲ್ಲ.
ಎಲ್ಲ ಬರ್ತಾನೆ.
ಕಿಕ್ಕೋ ಅಲ್ಲಿ ನಿಮ್ಮ ಅಂಗಡಿ ಮುಂದೆ ಹಾಕೋಗಲ್ಲಿ. ಅಪ್ಪ, ಅವ್ರು ಬರೋಗಿನ ಮುಂಚೆ ತ- ಬೇಗ ಕಟ್ ಮಾಡಪ್ಪ, ಬಂದ್ ತಿರ್ಗಾ ಸಾಯ್ತಾರೆ.
ನಮ್ಮ ನಮ್ಮೂರಿದು ನಾ ಮಾಡ್ತಿರೋದು.
ಹಾ, ಆಯ್ತು. ಹಾ
ಏ, ನಮ್ಮೂರ್ ನಮ್ಮೂರ್ದಿಗಳಪ್ಪ ಕೇಳಕ್ಕೆ.
ಹಾ, ಆಯ್ತು ಆಯ್ತು, ಇಡು. ಕಟ್ ಮಾಡು.
ಹ್ಯಾಪಿ ಬರ್ತ್ಡೇ
ಜಲ್ದಿ ಆಯ್ತು.
ಓಡ್ತಾವ್ರೆ.
ಓಯ್ ಸಮಾಜ.
ಹನ್ನೆರಡು ಗಂಟೆ ಜನಗಣಮನ. ಗಾಯ್ಸ್, ಈಗ ಗೌತಮ್ ಅವ್ರ ತೋಟಕ್ಕೆ ಬಂದಿದೆ ಗಾಯ್ಸ್. ಸುಮ್ಮನೆ ಓಡಾಡ್ಕೊಂಡು ಹೋಗೋಣ ಅಂತ. ಹಾಂ,
ಇಲ್ಲೂ ದಾಟಿರೋ ಕಣ.
ಬಾರೋ.
ಕುಲ್ಡು ಕಾಣಿಸ್ತಿಲ್ಲ ಕಣೋ. ಅಣ್ಣ, ಏನ್ ಕೊಡ್ತೀರ ಇಲ್ಲಿ? ಗೌತಮ್.
ಎಲ್ಲ ಕಡೆ ಬಿಟ್ಬಿಟ್ರ ನೀರು.
ಇಲ್ಲ, ಅವ್ರ ಕಡೆಗೆ ಸೋಮ ಫೋನ್ ಮಾಡು.
ಹೌ, ತೆಗಿಯಲ್ಲ.
ಏನು ಲೇಟ್ ಆಗ್ತಿರೋದು ಅಷ್ಟೇ, ಏನು ವಿಡಿಯೋ ಏನು ಮಾಡ್ತಾರೆ ನಿನ್ನಿಂದ?
ಶಾಟ ನಾನು ಇಲ್ವಾ ಲೈಟ್ ಇಲ್ಲಿ?
ಗಾಯ್ಸ್, ನಮ್ಗೀಗ ರಾತ್ರಿ ಫುಲ್ ಸೈಕ್ ಮಾಡ್ತಾರೆ. ತಿರ್ಗಾ ಅಂಗಡಿ ತಗೋಬೇಕು ಗೈಸ್. ಈಗ ಏನೋ ಕಾಣ್ತಿಲ್ಲ ಇಲ್ಲಿ, ಎಲ್ಲ ಲೈಟ್ ಬೆಳಗ್ತಾವದಲ್ಲ, ಎಲ್ಲ ಅಲ್ಲವ್ರೆ ಹುಡುಗರು. Happy new year. ನಾನಿಲ್ಲ ಯಾಕೆ ಗಾಯ್ಸ್? ಈಗ ಇಲ್ಲಿ ಹೊಲ್ದೋಯ್ ಪಾರ್ಟಿ ಮಾಡ್ಕೊಂಡು ಈಗ ಸೀದಾ ಮನೆ ಕಡೆಗೆ ಹೊರಟಿದ್ದೀವಿ. ಕಸ್ಬ ಕಸ್ಬ ಪಾರ್ಟಿ ಮಾಡ್ಕೊಂಡು ಹೊರಟಿದ್ದೀವಿ ಗೈಸ್ ಈಗ ಮನೆದಕ್ಕೆ. ನೋಡಿ, ಭಾಳ ತುಂಬ ಇದು ಫುಲ್ಲು. ಗಾಯ್ಸ್, ಈಗ ಎಲ್ಲ ಊಟ ಮಾಡಕ್ ಬಂದ. ಸಾರಕ್ಕೆ ಹೋಗ್ತೀಯಾ ಲೇ? ಏ.
ಮೊಸರು ಹಾಕೊಂಡು.
ಹ್ಮ್.